ಸ್ನೇಹಿತರೆ, ಇವತ್ತಿನ ಮಾತುಕತೆ ಕಾರ್ಯಕ್ರಮಕ್ಕೆ ನಮ್ಮ ಜೊತೆಗೆ ಹಿರಿಯ ಪತ್ರಕರ್ತರಾದಂಥ ಚಳ್ಳಕೆರೆ ಯರ್ಸ್ವಾಮಿ ಅವರು ಕೂತಿದ್ದಾರೆ. ಅವರು ಕಳೆದ 30 ವರ್ಷಗಳಿಂದ ಲಂಕೇಶ್ ಪತ್ರಿಕೆಯಲ್ಲಿ ಕೆಲಸ ಮಾಡಿದವರು. ಹಲವಾರು ರಾಜಕೀಯ ಮತ್ತು ರಾಜಕೀಯ ವಿಚಾರಗಳನ್ನು ಹಾಗೂ ಹಲವಾರು ಚುನಾವಣೆಗಳನ್ನು ನೋಡಿದ್ದಾರೆ. ಅಂಥವ್ರ ಜೊತೆಗೆ ಇವತ್ತು ಈ ಚುನಾವಣೆ ರಾಜಕೀಯ, ಚೀಪ್ ಪಾಲಿಟಿಕ್ಸ್ ಇಂಥದ್ರ ಬಗ್ಗೆ ಒಂದಷ್ಟು ಮಾತನಾಡೋಣ ಅಂತ ಬಂದಿದ್ದೇವೆ. ಸೊ ಸರ್ ನಮಸ್ಕಾರ. ಸರ್
ನಮಸ್ಕಾರ.
ಸರ್ ಇದು ಏನು ಸರ್ ಇದು ಬರ್ತಾ ಬರ್ತಾ ಮೊನ್ನೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೆ, ಏನಂತೇಳಿದ್ರೆ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ ಪ್ರತಿ ಮನೆಯಲ್ಲೂ ಸರ್ಕಾರಿ ನೌಕರ ಕೊಡ್ತೀವಿ, ಕೆಲಸ ಕೊಡ್ತೀವಿ ಅಂತ. ಏನು ಸರ್ ಇದು? ಇದು ಆಗಿರೋದು ಬಿಹಾರದಲ್ಲಿ. ಈಗ ಬಿಹಾರ ಚುನಾವಣೆ ಬರ್ತಾ ಇದೆ. ಪ್ರತಿ ಪಕ್ಷದವರು ಎಲ್ಲರೂ ಒಂದೊಂದು ರೀತಿಯ ಒಂದೊಂದು ಇದನ್ನ ಜನರಿಗೆ ಆಸೆ ತೋರಿಸ್ತಾರೆ. ಅಂದ್ರೆ ಈ ನಾಯಿ ಮೇಲೆ ಬುತ್ತಿ ಕಟ್ಟಿರೋ ಥರ. ಇದು ಏನು ಸರ್, ಇದು ಯಾವ ಥರ ವಿಶ್ಲೇಷಣೆ ಮಾಡ್ತೀರಿ ನೀವು?
ಅಲ್ಲ, ಇದು ಏನಾಗಿದೆ ಅಂತಂದರೆ ರಾಜಕೀಯ ಪಕ್ಷಗಳು ಚುನಾವಣೆಯಲ್ಲಿ ಗೆಲ್ಲೇಬೇಕು ಅನ್ನೋ ಒಂದು ಹಠದಿಂದ ಮಾಡ್ತಕ್ಕಂಥ ಒಂದು ಪ್ರಯತ್ನ. ಆಮೇಲೆ ಇದು ಜನಪ್ರಿಯ ಶೈಲಿ ಒಂದು ಏನು ಅಂತಂದರೆ ಪಾಪ್ಯುಲರ್ ಸ್ಟೈಲ್ ಅಂತ ಕರಿತೀವಿ ನಾವು ಪೊಲಿಟಿಕ್ಸ್.
ಹ್ಮ್ ಹ್ಮ್
ಜನಪ್ರಿಯತೆಯನ್ನು ಹೆಚ್ಚಿಸ್ಕೊಂಡು ಜನರಿಂದ ಓಟನ್ನು ಗಿಟ್ಟಿಸ್ಕೊಂಡು ನಾವು ಸರ್ಕಾರದ ಅಧಿಕಾರ ಹಿಡಿಬೇಕು ಅನ್ನೋದು ಒಂದೇ ಮೂಲ ಮಂತ್ರ ಎಲ್ಲ ಪಕ್ಷಗಳದ್ದು.
ಹ್ಮ್
ಸೊ ಹಾಗಾಗಿ ಪ್ರತಿ ಪಕ್ಷಗಳು ಕೂಡ ಪ್ರತಿ ಚುನಾವಣೆಯಿಂದ ಚುನಾವಣೆಗೆ, ಇತ್ತೀಚಿನ ಚುನಾವಣೆಗಳನ್ನು ನೀವು ನೋಡಿದ್ರಂತೂ ಗ್ಯಾರಂಟಿಗಳ ಒಂದು ಸುರಿಮಳೆ ಆಗ್ತಾ ಇದೆ ಎಲ್ಲ ಪಕ್ಷಗಳಿಂದಲೂ.
ಹ್ಮ್
ಕೇವಲ ಈಗ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರ ಸರ್ಕಾರ 5 ಗ್ಯಾರಂಟಿಗಳನ್ನು ಅನೌನ್ಸ್ ಮಾಡಿ ಬಹಳ ಬಹುಮತದಲ್ಲಿ ಸರ್ಕಾರಕ್ಕೆ ಸುಭದ್ರವಾದ ಸರ್ಕಾರವನ್ನು ರಚಿಸುವಷ್ಟು ಬಹುಮತದಲ್ಲಿ ಅದು ಆಯ್ಕೆಯಾಗಿ ಬಂತು. ಇದು ಈ ಗ್ಯಾರಂಟಿಗಳನ್ನು ಅನೌನ್ಸ್ ಮಾಡಿದಾಗ ಇತರೆ ಪಕ್ಷಗಳು ತುಂಬ ಕಟುವಾದ ವಿಮರ್ಶೆ ಮಾಡಿದರು. ಏನಂತ, ಸರ್ಕಾರ ದಿವಾಳಿ ಎದ್ದೋಗುತ್ತೆ, ಆರ್ಥಿಕತೆ ರಾಜ್ಯದ್ದು ದಿವಾಳಿ ಎದ್ದೋಗುತ್ತೆ, ಈ ರೀತಿ ಮಾಡೋದ್ರಿಂದ ಆರ್ಥಿಕ ಅರಾಜಕತೆ ಉಂಟಾಗುತ್ತೆ ರಾಜ್ಯದಲ್ಲಿ, ಮುಂದೆ ಯಾರು ಇದನ್ನು ನಿಭಾಯಿಸಬೇಕು ಅಂತಕ್ಕಂಥ ಒಂದು ಟೀಕೆಗಳನ್ನು ಟಿಪ್ಪಣಿಗಳನ್ನು ಮಾಡಿದರು.
ಚರ್ಚೆ ಎಲ್ಲ
ಆದರೆ ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇಲ್ಲಿ ಬಹುಮತದಲ್ಲಿ ಆಯ್ಕೆ ಮಾಡಿ ಬಂದ ಮೇಲೆ ಆ ಯಾರು ಟೀಕೆ ಮಾಡಿದ್ರು ಅವೇ ಸರ್ಕಾರಗಳೇ ಮತ್ತೆ ಮುಂದಿನ ರಾಜ್ಯಗಳಲ್ಲಿ, ಬೇರೆ ಅಕ್ಕಪಕ್ಕದ ರಾಜ್ಯಗಳಲ್ಲಿ ಚುನಾವಣೆ ಬಂದಾಗ 5 ಗ್ಯಾರಂಟಿಗಳ ಬದಲು 10 ಗ್ಯಾರಂಟಿ ಅನೌನ್ಸ್ ಮಾಡಿದ್ರು.
ಅದೇ ನೀವು ಉದಾಹರಣೆಗೆ ಹೇಳ್ಬೇಕಾದ್ರೆ ಡೆಲ್ಲಿ ಒಳಗೆ ಕಳೆದ ಸಲ ನಡೆದಂಥ ಚುನಾವಣೆ ಒಳಗೆ
ಹೌದು, 20 ಗ್ಯಾರಂಟಿಗಳನ್ನು ಅನೌನ್ಸ್ ಮಾಡಿದ್ರು. ಆಂಧ್ರದಲ್ಲಿ ಕಾಂಗ್ರೆಸ್ ಸರ್ಕಾರ 10 ಗ್ಯಾರಂಟಿ ಅನೌನ್ಸ್ ಮಾಡಿದರೆ BJPಯವರು 25 ಗ್ಯಾರಂಟಿ ಅನೌನ್ಸ್ ಮಾಡಿದ್ರು. ಈ ಥರ ಗ್ಯಾರಂಟಿಗಳ ಸುರಿಮಳೆಗಳನ್ನು ಇವೇ ಪಕ್ಷಗಳು ಯಾರು ಟೀಕೆ ಮಾಡಿದ್ರೋ ಅವರನ್ನೇ ಸುರಿಮಳೆ ಮಾಡಲಿಕ್ಕೆ ಶುರು ಮಾಡಿದ್ರು. ಇದೇನನ್ನು ತೋರಿಸುತ್ತೆ ಅಂದರೆ ಒಂದು ಜನಪ್ರಿಯ ಶೈಲಿ, ರಾಜಕೀಯದಲ್ಲಿ ಜನಪ್ರಿಯ ಚುನಾವಣಾ ಶೈಲಿ ಅಂತ ಕರಿತೀವಿ ಇದನ್ನು. ಇದು ಜನರಿಗೆ ಆರ್ಥಿಕತೆಗೆ ಏನು ಧಕ್ಕೆ ತರುತ್ತೆ, ಇದರಿಂದ ಏನು ಮುಂದೆ ಪರಿಣಾಮ ಏನು ಅನ್ನೋ ಯಾವ ಆಲೋಚನೆಯನ್ನೂ ಮಾಡದೆ ಜನರನ್ನ ಆಕರ್ಷಣೆ ಮಾಡೋಕ್ಕೋಸ್ಕರ ಅನೌನ್ಸ್ ಮಾಡ್ತಕ್ಕಂಥ ಒಂದು ರೀತಿ. ಆದರೆ ಇದು ಸರಿನೋ ತಪ್ಪು ಅನ್ನೋ ವಿಮರ್ಶೆಗೆ ಹೋದಾಗ ಸರ್ಕಾರಗಳಿಗೆ ಒಂದು ಬದ್ಧತೆ ಇರುತ್ತೆ ಯಾವಾಗಲೂ, ಯಾವುದೇ ಸರ್ಕಾರ ಆಗಲಿ, ಅದು ಪಕ್ಷಾತೀತವಾಗಿ ನಾನು ಮಾತಾಡ್ತೀನಿ. ಒಂದು ಸರ್ಕಾರ ಚುನಾವಣೆಯಲ್ಲಿ ಆಯ್ಕೆ ಮಾಡಿ ಬಂದ ಸರ್ಕಾರ ಆ ಸರ್ಕಾರದ ಒಂದು ಸಮಾಜದ ಆಗುಹೋಗುಗಳನ್ನು, ತನ್ನ ರಾಜ್ಯದ ಹಿತಾಸಕ್ತಿಗಳನ್ನು ಕಾಪಾಡಲಿಕ್ಕೆ ಮತ್ತು ಅದರ ಆರ್ಥಿಕತೆಯನ್ನು ಅಭಿವೃದ್ಧಿ ಹತ್ರ ಕೊಂಡೊಯ್ಯಲಿಕ್ಕೆ, ಅಲ್ಲಿನ ಯುವಜನತೆಗೆ ಒಂದು ಕೌಶಲ್ಯಪೂರಿತವಾದ ಜೀವನವನ್ನು ಮುಂದುವರಿಸಲಿಕ್ಕೆ ಮತ್ತು ದುಡಿಮೆಗೆ ದಾರಿಯನ್ನು ತೋರಿಸಲಿಕ್ಕೆ ಸರ್ಕಾರ ಬದ್ಧವಾಗಿರ್ಬೇಕಾಗುತ್ತೆ ಯಾವಾಗಲೂ. ಅದು ಸರ್ಕಾರದ ಆದರ್ಶ ಆಗಿರಬೇಕು. ಸರ್ಕಾರದ ಉದ್ದೇಶನೇ ಅದು. ಒಂದು ಸರ್ಕಾರ ಅನ್ನೋದು ಯಾಕೆ ರಚನೆ ಆಗುತ್ತೆ ಅಂದರೆ ಜನರ ಜೀವನ ಮಟ್ಟವನ್ನು ಸುಧಾರಿಸ್ತಕ್ಕಂಥದ್ದು ಮತ್ತು ಕೆಳಮಟ್ಟದ ಜನರ ಜೀವನವನ್ನ ಉನ್ನತ ಮಟ್ಟಕ್ಕೆ ತಂದು ಕೊಂಡೊಯ್ಬೇಕು ಅನ್ನೋ ಆದರ್ಶದಿಂದನೇ ಒಂದು ಸರ್ಕಾರಗಳು ರಚನೆ ಆಗ್ತಕ್ಕಂಥದ್ದು.
ಕೊಂಡೊಯ್ಯಬೇಕು ಅನ್ನೋದು ಇರೋದು.
ನಮ್ಮ ಪ್ರಜಾಪ್ರಭುತ್ವದ ಆಶಯ ಕೂಡ ಅದೇನೆ. ಆದರೆ ಅದನ್ನ ಮಾಡೋ ಭರದಲ್ಲಿ, ಅದನ್ನ ತರ್ತೀವಿ ನಾವು ಅಂತ ಹೇಳೋ ಭರದಲ್ಲಿ ಈ ಫ್ರೀ ಬೀಸ್ ಅಂತಕ್ಕಂಥ ಇದನ್ನ ಫ್ರೀ ಬೀಸ್ ಅಂತ ನಾವು ಟೀಕೆ ಮಾಡ್ತಾರೆ ಬೇರೆ ಪಕ್ಷಗಳವರೆಲ್ಲ. ಈ ಉಚಿತವಾದಂಥ ಕೆಲವು ಇನ್ಸೆಂಟಿವ್ಸ್ ಅಂದ್ರೆ ಇದನ್ನ ಗ್ಯಾರಂಟಿ ಅಂತ ನಾವು ಕರಿತಾ ಇದ್ದೀವಿ, ಪಾಪ್ಯುಲರ್ ಸ್ಟೈಲ್ ಕನ್ನಡದಲ್ಲಿ ಗ್ಯಾರಂಟಿ ಅಂತ ಕರಿತಾರೆ.
ಗ್ಯಾರಂಟಿ ಯೋಜನೆಗಳು
ಗ್ಯಾರಂಟಿಗಳನ್ನ ಕೊಡ್ತೀವಿ ನಾವು ಅಂತ. ಉದಾಹರಣೆಗೆ ಮಹಿಳೆಯರಿಗೆ ಉಚಿತವಾಗಿ ಪ್ರಯಾಣವನ್ನ ಫ್ರೀ ಅಂತ ಮಾಡಿದ್ರು.
ಫ್ರೀ
ಮತ್ತೆ ನಿರುದ್ಯೋಗಿ ಯುವಕರಿಗೆ ನಾವು ಭತ್ಯೆಯನ್ನು ಕೊಡ್ತೀವಿ ಕೆಲಸ ಸಿಗೋವರೆಗೂ ಅಂತ ಮಾಡಿದ್ರು.
ಕೊಡ್ತೀವಿ
ಮತ್ತೆ ಹೆಣ್ಣು ಮಕ್ಕಳಿಗೆ ಪ್ರತಿ ಕುಟುಂಬದ ಒಡತಿಗೆ 2000 ಕೊಡ್ತೀವಿ ಅಂತ ಮಾಡಿದ್ರು. ಈ ಥರದ್ದು ಇದು ಹೇಗೆ ಅಂತಂದ್ರೆ ಎಲ್ರಿಗೂ ಕೊಡ್ತೀವಿ ಅಂತ ಮಾಡಿದಾಗ ಹೆಚ್ಚು ಪಾಪ್ಯುಲರ್ ಆಗ್ತೀವಿ ಅನ್ನೋದು ಒಂದು ಭಾವನೆ ಬಂತು.
ಬಂತು,
ಬಹುಶಃ ಅದು ಜನಪ್ರಿಯ ಆದ ಕಾರಣಕ್ಕೋ ಏನೋ ಗೊತ್ತಿಲ್ಲ, ಕಾಂಗ್ರೆಸ್ ಸರ್ಕಾರ ಅತಿ ಹೆಚ್ಚಿನ ಸೀಟ್ಗಳನ್ನು ಗೆಲ್ಲಲಿಕ್ಕೆ ಸಾಧ್ಯ ಆಯಿತು.
ಸೀಟುಗಳನ್ನು ಪಡೀತು.
ಒಂದು. ಎರಡನೇದು, ಯಾವುದೇ ಸರ್ಕಾರದ ಆಶಯ ಏನು ಅಂತಂದ್ರೆ ನಾನು ಈಗಾಗಲೇ ಹೇಳಿದಂತೆ ಕೆಳವರ್ಗದ ಮತ್ತು ಆರ್ಥಿಕವಾಗಿ ಹಿಂದುಳಿದ, ಸಾಮಾಜಿಕವಾಗಿ ಹಿಂದುಳಿದ ಒಂದು ಜನವರ್ಗವನ್ನ ಮುಖ್ಯವಾಹಿನಿಗೆ ತಂದು ಅವರು ಸುಲಲಿತವಾದ ಜೀವನವನ್ನ ಮತ್ತು ಸ್ವಾಭಿಮಾನಿಯಾದಂಥ ಬದುಕನ್ನು ಕಟ್ಟಿಕೊಳ್ಳಲಿಕ್ಕೆ ಏನ್ ಬೇಕೋ ಅದು ಸಪೋರ್ಟನ್ನು ಸರ್ಕಾರ ಮಾಡಬೇಕು. ಅದು ಸರ್ಕಾರದ ಬದ್ಧತೆ. ಆ ನಿಟ್ಟಿನಲ್ಲಿ ಸರ್ಕಾರ ಯೋಚನೆ ಮಾಡಬೇಕೇ ಹೊರತು ಎಲ್ಲರಿಗೂ ನಾನು ಫ್ರೀ ಕೊಡ್ತೀನಿ, ಎಲ್ಲರಿಗೂ ಉಚಿತವಾಗಿ ಕೊಡ್ತೀನಿ ಅಂದ್ರೆ ಅದು ಆರ್ಥಿಕತೆಯ ಹೊರೆನೇ ಆಗುತ್ತೆ ಒಂದು ಸರ್ಕಾರಕ್ಕೆ, ಅಷ್ಟು ಸುಲಭ ಅಲ್ಲ. ಇದರಿಂದ ಏನಾಗುತ್ತೆ ಅಂತಂದ್ರೆ, ಇಲ್ಲ ನಾವು ಆರ್ಥಿಕವಾಗಿ ನಾವು ನಿಭಾಯಿಸ್ತೀವಿ, ಇಷ್ಟೆಲ್ಲ ಕೊಟ್ಟು ಕೂಡ ನಾವು ಸರ್ಕಾರವನ್ನು ನಡೆಸ್ತೀವಿ ಅಂದ್ರೆ ಬೇರೆಯ ಅಭಿವೃದ್ಧಿ ಕಾರ್ಯಗಳು ಕುಂಠಿತ ಆಗ್ತಕ್ಕಂಥ ಸಂದರ್ಭ ಎದುರಾಗ್ಬೋದು.
ಸರ್, ಈಗಾಗಲೇ ಬಂದಿದೆಯಲ್ಲ
ಎದುರಾಗ್ಬೋದು. ಯಾಕೆ ಅಂತಂದ್ರೆ ಈಗ ನಮ್ಮಲ್ಲಿ ಪ್ಲಾನಿಂಗ್, ನಾನ್ ಪ್ಲಾನಿಂಗ್ ಅಂತೀವಿ ಬಜೆಟ್ನಲ್ಲಿ.
ಅಂತ ಇರುತ್ತೆ. ಹೌದೌದು, ಬಜೆಟ್ ಅಲ್ಲಿ
ಪ್ಲಾನಿಂಗ್ ಅಲ್ಲಿ ಅಂತಂದ್ರೆ ಯೋಜನೆ, ಯೋಜನೆಯೇತರ ಅಂದ್ರೆ ಸರ್ಕಾರಿ ಸಾರಿಗೆ, ಸಂಬಳ ಮತ್ತು ಖರ್ಚು, ಸರ್ಕಾರಿ ಖರ್ಚು ವೆಚ್ಚಗಳು, ಶಾಸಕರು, ಮಂತ್ರಿಗಳು, ಸರ್ಕಾರದ ಎಕ್ಸಿಕ್ಯೂಟಿವ್ ಏನು ಒಂದು ಸ್ಟ್ರಕ್ಚರ್ ಇದೆ ಅದರ ಎಲ್ಲ ಖರ್ಚುಗಳನ್ನು ನಾವು ನಾನ್ ಪ್ಲಾನಿಂಗ್ ಅಂತ ಕರಿತೀವಿ.
ಸರ್ಕಾರ ಇದು ಅವರಿಗೆಲ್ಲರ ಸಾರಿಗೆ ಎಲ್ಲ ತೆಗೆದು.
ಯೋಜನೆ ಅಂತಂದ್ರೆ ಸರ್ಕಾರದ ಅಭಿವೃದ್ಧಿ ಯೋಜನೆಗಳು, ರಸ್ತೆ ಬೇಕು, ಶಾಲೆ ಬೇಕು, ಆಸ್ಪತ್ರೆ ಬೇಕು, ಮತ್ತೆ ಬೇರೆ ಇತರೆ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಅಂತ ಕರಿತೀವಿ. ಅವೆಲ್ಲ ಬೇಕಾಗಿರೋದಕ್ಕೆ ಆರ್ಥಿಕತೆಯನ್ನು ನಾವು ಯೋಜನೆಯ ನಿಧಿಯಿಂದ ಬಳಸ್ಕೊಳ್ತೀವಿ. ಯೋಜನೇತರ ಯೋಜನೆ ಅಂತ ಎರಡು ಮಾಡ್ತೀವಿ. ಆದರೆ ಬಹಳ ಆಶ್ಚರ್ಯ ಏನು ಅಂದ್ರೆ ನಮ್ಮಲ್ಲಿ ಎಲ್ಲ ಸರ್ಕಾರಗಳು, ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ, ಯೋಜನೇತರವಾದ್ದೇ 65% ಇರುತ್ತೆ, ಯೋಜನೆಗೆ ಸಂಬಂಧಪಟ್ಟಿದ್ದು 35% ಇರುತ್ತೆ. ಯಾವಾಗಲೂ ಅಷ್ಟೇ ಸರ್ಕಾರದಲ್ಲಿ. ಅಂದ್ರೆ ಸರ್ಕಾರಿ ಸ್ಟ್ರಕ್ಚರಲ್ ಎಕ್ಸ್ಪೆಂಡಿಚರ್ ಯಾವತ್ತೂ ಜಾಸ್ತಿ ಇರುತ್ತೆ, ಸರ್ಕಾರದ ಯೋಜನೆಗಳಿಗೆ ಯಾವತ್ತೂ ಅಮೌಂಟ್ ಕಡಿಮೆ ಇರುತ್ತೆ. ಆ ಅಮೌಂಟಿನಲ್ಲಿನೇ ನಾವು ಫ್ರೀ ಬೀಸ್ ಎಲ್ಲರಿಗೂ ನಾವು ಉಚಿತವಾಗಿ ಕೊಡ್ತೀವಿ, ಎಲ್ಲದನ್ನೂ ಉಚಿತವಾಗಿ ಕೊಡ್ತೀವಿ ಅನ್ನೋದು ಅಂತಕ್ಕಂಥದ್ದು ಒಂದು ರೀತಿಯ ವಿಮರ್ಶೆಗೊಳಪಡಬೇಕಾದಂಥ ವಿಷಯ.
ಅಲ್ಲ ಸರ್, ನೀವು ಹೇಳಿದ 35% ಅಂತ ಹೇಳಿದ್ರಿ. ಆ 35% ಒಳಗೆ ಈ ಗ್ಯಾರಂಟಿ ಯೋಜನೆಗಳಿಗೆ ಒಂದಷ್ಟು ಪರ್ಸೆಂಟ್ ಹೋಗ್ಬಿಟ್ರೆ ನಿಮ್ಮ ಅಭಿವೃದ್ಧಿ ಕಾರ್ಯಗಳು ಹೆಂಗ್ ನಡೆಯಕ್ಕಾಗುತ್ತೆ?
ಇಲ್ಲ, ಇದಕ್ಕೆ ಒಂದು ಆರ್ಥಿಕವಾದ ಒಂದು ಚಿಂತನೆಯ ಮೇಲೆ ಈ ಗ್ಯಾರಂಟಿಗಳನ್ನು ಕರ್ನಾಟಕ ಸರ್ಕಾರ ಮಾಡಿದ್ದು. ಇದಕ್ಕೆ ನಾನು ಹೇಳ್ತೀನಿ ಯಾಕೆ ಅಂತಂದ್ರೆ ಇಷ್ಟೆಲ್ಲ 60,000 ಕೋಟಿ ಗ್ಯಾರಂಟಿಗಳಿಗೆ ಖರ್ಚು ಮಾಡ್ತಾ ಇದೆ ಕರ್ನಾಟಕ ಸರ್ಕಾರ.
ಹೌದು.
ಇಷ್ಟು ದೊಡ್ಡ ಮೊತ್ತದ ಹಣ ಎಲ್ಲಿಂದ ನಿಭಾಯಿಸ್ತಾ ಇದ್ದಾರೆ ಅವರು ಅನ್ನೋದು ಕೂಡ ನಿಮ್ಗೆ ಆಶ್ಚರ್ಯ ಆಗ್ಬೋದು. ಇವತ್ತಿಗೂ ಏನು ಸರ್ಕಾರಿ ಸಂಬಳ ತೊಂದರೆ ಆಗಿಲ್ಲ ಕಾಂಗ್ರೆಸ್ ಸರ್ಕಾರದಲ್ಲಿ, ಮತ್ತೆ ಸರ್ಕಾರಿ ವ್ಯವಸ್ಥೆಯಲ್ಲಿ ಯಾವುದೇ ರೀತಿಯ ಹಣಕಾಸಿನ ಅಡಚಣೆ ಏನೂ ಆಗಿಲ್ಲ ಯೋಜನೇತರ ವೆಚ್ಚಗಳಿಗೆ. ಇದೆಲ್ಲಿಂದ ಆಯಿತು ಅಂತಂದ್ರೆ ಇದಕ್ಕೆ ಒಂದು ಆರ್ಥಿಕವಾದಂಥ ಒಂದು ಸ್ಟ್ರಕ್ಚರಲ್ ಡಿಸೈನ್ ಅನ್ನ ಅವ್ರು ಮಾಡ್ಕೊಂಡಿದ್ದಾರೆ. ಹೆಂಗೆ ಅಂತಂದ್ರೆ ಈಗ SC ST ಆರ್ಥಿಕವಾಗಿ ಹಿಂದುಳಿದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅನೇಕ ಯೋಜನೆಗಳಿದೆ.
ಹ್ಮ್ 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 ಹ್ಮ್
ಈ ಯೋಜನೆಗಳಲ್ಲಿ ಬರ್ತಕ್ಕಂಥ ಹಣದಲ್ಲಿ ಈಗ SC ST ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಕುಟುಂಬಗಳ ಹೆಣ್ಣು ಮಕ್ಕಳಿಗೆ ಏನು 2,000 ರೂಪಾಯಿ ಕೊಡ್ತಾರಲ್ಲ, ಅದು ಈ ನಿಧಿ ಒಳಗೆ ಸೇರುತ್ತೆ.
ಹಾಂ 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 ಹ್ಮ್ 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 ಹ್ಮ್
ನಿಮಗೆ ಸ್ಪಷ್ಟ ಆಯಿತು ಅಂತ ಕಾಣಿಸುತ್ತೆ. ಅಂದ್ರೆ ಈಗಾಗಲೇ ನಿಗದಿಪಡಿಸಿದಂಥ ಅಭಿವೃದ್ಧಿ ಕಾರ್ಯಗಳಿಗೆ ಅಥವಾ ಯೋಜನೆಗೆ ಸಂಬಂಧಪಟ್ಟಂತೆ ಅಭಿವೃದ್ಧಿ ನಿಗದಿಪಡಿಸಲಾದಂಥ ಆರ್ಥಿಕತೆಯಲ್ಲಿ ಕೆಲವು ಹಂತದ ಒಂದು 20% ಅಂತ ನಾವು ಭಾವಿಸ್ಬೋದು, 20-25% ಅನ್ನೋದು ಗ್ಯಾರಂಟಿ ಯೋಜನೆಗಳಿಗೆ ತೆಗೆದಿಡ್ತಾ ಇದ್ದಾರೆ. ಇದು ಕಾನೂನು ರೀತಿ ಸಮ್ಮತವೂ ಆಗುತ್ತೆ. ಯಾಕೆ ಅಂತಂದ್ರೆ ಈಗ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ 18% ಹಣ ಬಜೆಟ್ ಅಲ್ಲಿ ಎತ್ತಿಡಲೇಬೇಕು ನಮ್ಮ ಸಂವಿಧಾನದ ನೀತಿ ನಿಯಮಾವಳಿ ಪ್ರಕಾರ.
ಹೌದು.
ಇನ್ನೂ ಹೆಚ್ಚಿಟ್ಟರೆ ಬಹಳ ಒಳ್ಳೆಯದು, ಆದರೆ ಕನಿಷ್ಠ ಇಷ್ಟು ಇಡಲೇಬೇಕು. ಇದನ್ನು ಯಾರು ಬೇಕಾದರೂ ಸಂವಿಧಾನಾತ್ಮಕವಾಗಿ ಪ್ರಶ್ನೆ ಮಾಡ್ಬೋದು.
ಈ ಹಣದಲ್ಲಿ ನೀವು ಅದೇ ಕುಟುಂಬಗಳಿಗೆ ಗ್ಯಾರಂಟಿ ಯೋಜನೆಗಳಿಗೆ ಸಂಬಂಧಪಟ್ಟಂತ ವೆಚ್ಚಗಳನ್ನು ನೀವು ಮಾಡಿದರೆ ಅದು ಕೂಡ ಗ್ಯಾರಂಟಿ ಯೋಜನೆಗೂ ಕೊಟ್ಟಂತಾಯಿತು ಮತ್ತು ಆ ನಿಗದಿಪಡಿಸಿದಂಥ, ಸಂವಿಧಾನಾತ್ಮಕವಾಗಿ ನಿಗದಿಪಡಿಸಿದಂಥ ರಿಸರ್ವ್ಡ್ ಹಣ, ನಿಗದಿತಪಡಿಸಿದಂಥ ಹಣವನ್ನೇ ಖರ್ಚು ಮಾಡದಂತೆ ಆಯಿತು.
ಹ್ಮ್
ಈ ರೀತಿಯ ಒಂದು ಟ್ಯಾಕ್ಟಿಕ್ಸ್, ಎಕನಾಮಿಕ್ಸ್ ಟ್ಯಾಕ್ಟಿಕ್ಸ್ ಅನ್ನ ಉಪಯೋಗಿಸಿಕೊಂಡು ಗ್ಯಾರಂಟಿ ಯೋಜನೆಗಳನ್ನು ಸುಲಲಿತವಾಗಿ ನಡೀಲಿಕ್ಕೆ ಒಂದು ಅವಕಾಶ ಮಾಡಿಕೊಡ್ಲಾಗಿದೆ.
ನೀವು ಹೇಳಿದ್ರಿ ಈಗ ಬಹಳ ಒಳ್ಳೆ ಮಾತದು. ಏನೋ ಗ್ಯಾರಂಟಿ ಯೋಜನೆಗಳನ್ನು ನಡೆಯೋದಕ್ಕೆ ಸುಲಲಿತವಾಗಿ ನಡೆಯಬಹುದಾದಂಥ ಇದಕ್ಕೆ ಅವರು ಸ್ಟ್ರಕ್ಚರ್ ರೆಡಿ ಮಾಡ್ಕೊಂಡಿದ್ದಾರೆ ಅಂತ. ಈ ಹಿಂದೆ ಇರಲಿಲ್ಲ ಗ್ಯಾರಂಟಿ ಯೋಜನೆಗಳು, ಅಥವಾ ಆ ದುಡ್ಡೆಲ್ಲ ಏನು ಖರ್ಚು ಮಾಡ್ತಿದ್ರು ಅದನ್ನು ಅದೇ SC ST ಇದಕ್ಕೆ ಆ ದುಡ್ಡನ್ನು ಕೃಷಿಗೆ ಸಂಬಂಧಪಟ್ಟಂಗೋ ಇನ್ನೊಂದಕ್ಕೋ ಖರ್ಚು ಮಾಡ್ತಿದ್ರು.
ಹೌದು,
ಆ ದುಡ್ಡೇ ಅವ್ರಿಗೆ ಹೆಣ್ಮಕ್ಳಿಗೆ ದುಡ್ಡು ಹೋಗಿ ಇದಕ್ಕೆಲ್ಲ ಹೋಗ್ಬಿಟ್ರೆ ನೀವು ಕೃಷಿಗಾಗಿರ್ಬೋದು, ರಸ್ತೆಗಾಗಿರ್ಬೋದು, ಅದು ಹೆಂಗೆ ನೀವು ಮ್ಯಾನೇಜ್ ಮಾಡ್ತೀರಂಗಾದ್ರೆ?
ಇದಕ್ಕೆ ಒಂದು ಆರ್ಥಿಕ ಚಿಂತಕರಲ್ಲಿ ಇದಕ್ಕೊಂದು ಉತ್ತರ ಇದೆ.
ಹ್ಮ್
ಇದು ಬಹಳ ಚರ್ಚೆ ಆಗಿರೋ ವಿಷಯ ಈಗಾಗಲೇ. ಏನು ಅಂತಂದ್ರೆ, ಈಗ ಒಬ್ಬ ದಲಿತ ಹೆಣ್ಣು ಮಗಳ ಒಂದು ಕುಟುಂಬ ಇರುತ್ತೆ ಒಂದು ಹಳ್ಳಿಯಲ್ಲಿ.
ಹ್ಮ್
ಆಕೆಗೆ ಆರ್ಥಿಕ ಶಕ್ತಿ ಬೇಕು.
ಹ್ಮ್ ಹ್ಮ್ ಹ್ಮ್
ಅದು ಗ್ಯಾರಂಟಿ ಯೋಜನೆಯಿಂದಾದರೂ ಬರಲಿ, ನೀವು ಇನ್ನೊಂದು ಯಾವುದೇ ಒಂದು ಸ್ಕಾಲರ್ಶಿಪ್ ಅಂತ ಕೊಡಲಿ, ಅಥವಾ ಇನ್ನೊಂದು ಯಾವುದೇ ಒಂದು ಕೃಷಿಗೆ ಸಹಾಯಧನ ಅಂತಾದರೂ ಕೊಡಲಿ, ಆಕೆ ಕೈಗೆ ಆ ಹಣ ಹೋಗುತ್ತಾ, ಕುಟುಂಬಕ್ಕೆ ಆ ಹಣ ಹೋಗುತ್ತೆ ಅನ್ನೋದು.
ಯಾವುದರಿಂದ ಬರಲಿ
ಸೊ ಮೂಲ ಆಶಯ ಒಂದೇ, ಆ ಕುಟುಂಬಕ್ಕೆ ಹಣ ತಲುಪ್ತಾ ಇದೆ ಅನ್ನೋದು. ಸೊ ಈ ಆದರ್ಶವನ್ನು ಇಟ್ಕೊಂಡೇನೆ ಗ್ಯಾರಂಟಿ ಯೋಜನೆಗಳನ್ನ ಒಂದು ಡಿಸೈನ್ ಅನ್ನ ಮಾಡಲಾಯಿತು. ಇದು ತುಂಬಾ ಸುಮ್ಮನೆ ಯಾರೋ ರಾತ್ರೋರಾತ್ರಿ ಕೂತ್ಕೊಂಡು ಇವರಿಗೆಲ್ಲ ಫ್ರೀ ಬಸ್ ಕೊಡೋಣ, ಇವರಿಗೆಲ್ಲ ಫ್ರೀ ದುಡ್ಡು 2-2 ಸಾವಿರ ಕೊಡೋಣ ಅಂತ ಯೋಚನೆ ಮಾಡಿತ್ತಲ್ಲ ಇದು.
ಇಲ್ಲ ಇಲ್ಲ ಆಗತ್ತೆ, ಮಾಡಿಲ್ಲ ಮಾಡಿಲ್ಲ, ಅದು ಪ್ಲಾನ್ಡೇ,
ಇದಕ್ಕೆ ಬಹಳ ಸುಮಾರು ವರ್ಷಗಟ್ಟಲೆ ಚಿಂತನೆಯನ್ನು ನಡೆಸಿ ಹೇಗೆ ಹಣವನ್ನು ನಿಭಾಯಿಸಬೇಕು, ಹೇಗೆ ನಾವು ಇದನ್ನ ಆರ್ಥಿಕ ವೆಚ್ಚವನ್ನು ನಿಭಾಯಿಸಿಕೊಂಡು ನಾವು ಜನರಿಗೆ ತಲುಪಿಸಬೇಕು ಅನ್ನೋ ಯೋಜನೆಗಳನ್ನು ಮಾಡಿಕೊಂಡೇ ಇದನ್ನು ಮಾಡಿದ್ದಾರೆ. ಆದರೆ ಒಂದು ಏನು ಅಂತಂದ್ರೆ, ರಾಜಕೀಯ ಕಾರಣಕ್ಕೆ ಈ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಟೀಕೆ ಇದೆ. ಒಂದು ಉದಾಹರಣೆಗೆ, ಈಗ ಬೆಂಗಳೂರಿನಂತಹ ಸಿಟಿಯಲ್ಲಿ ಮನೆಗೆಲಸಕ್ಕೆ ಹೋಗೋ ಹೆಣ್ಣು ಮಕ್ಕಳಿಗೆ ಗ್ಯಾರಂಟಿ ಶಕ್ತಿ ಯೋಜನೆಯಿಂದ ಬಹಳ ಸಹಾಯ ಆಗಿದೆ.
ಅದು ಭಾರಿ ಒಳ್ಳೆ ಕೆಲಸ.
ಹೆಂಗೆ ಅಂದ್ರೆ, ಒಬ್ಬ ಬಡ ಹೆಣ್ಣು ಮಗಳು 3,000ಕ್ಕೋ 6,000ಕ್ಕೋ ಬೇಡ, ಬೆಂಗಳೂರು ಅಂತ ಸಿಟಿಯಲ್ಲಿ 10,000ಕ್ಕೆ ಮನೆ ಕೆಲಸಕ್ಕೆ ಹೋಗ್ತಾಳೆ. ಆಕೆಗೆ ಮಕ್ಕಳಿರ್ತಾರೆ, ಮರಿ ಇರುತ್ತೆ, ಫ್ಯಾಮಿಲಿ ಇರುತ್ತೆ.
ಹೌದೌದು.
ಅವಳು ಪ್ರತಿದಿನ 15 ರೂಪಾಯಿ ಬಸ್ ಚಾರ್ಜ್ ಕೊಟ್ಟು 30 ರೂಪಾಯಿ ಬಸ್ ಚಾರ್ಜ್ ಖರ್ಚು ಮಾಡಿ ಒಂದು ಏರಿಯಾದಿಂದ ಇನ್ನೊಂದು ಏರಿಯಾಕ್ಕೆ ಮನೆ ಕೆಲಸಕ್ಕೆ ಹೋಗ್ಬೇಕಾಗಿರುತ್ತೆ. ಆಕೆಗೆ ಒಂದು ಪಾಸ್ ಮಾಡಿಸಿ ಅದನ್ನ ಇಟ್ಕೊಂಡು ಓಡಾಡುವಂಥ ಬುದ್ಧಿವಂತಿಕೆ ಆಗಲಿ, ಎಜುಕೇಶನ್ ಆಗಲಿ ಕೂಡ ಇರಲ್ಲ. ಅಂಥ ಸಂದರ್ಭದಲ್ಲಿ ಆ ಥರದ ಜನವರ್ಗಕ್ಕೆ ಗ್ಯಾರಂಟಿ ಯೋಜನೆ ಖಂಡಿತ ಶಕ್ತಿ ಯೋಜನೆ ಸಹಾಯ ಆಗಿದೆ.
ಅಲ್ಲ, ಅದು ನೀವು ಹೇಳ್ತಿರೋ
ಅದೇ ಸಂದರ್ಭದಲ್ಲಿ IT ಕೆಲಸಕ್ಕೆ ಹೋಗ್ತಿರ್ತಾಳೆ, ಒಂದು 90,000 ಸಂಬಳ ತಗೊಂತಿರ್ತಾಳೆ ಒಬ್ಬ ಹೆಣ್ಣು ಅವಳು ಕೂಡ ಒಂದು ಕಾರ್ಡ್ ಇಟ್ಕೊಂಡು ಅದನ್ನ ಶಕ್ತಿ ಯೋಜನೆಯನ್ನ ಪಡ್ಕೊಳ್ತಾ ಇದ್ದಾಳೆ.
ಅವರು ಅವರೂ ಸಮೇತ
ಇದ್ರ ಬಗ್ಗೆ ಒಂದು ಟೀಕೆ ಇದೆ, ಈಗಲೂ ಕೂಡ ಇದ್ರ ಬಗ್ಗೆ ವಿಮರ್ಶೆ ಚರ್ಚೆ ನಡೀತಾ ಇದೆ.
ಅಂದ್ರೆ ಇದು ಹ್ಮ್ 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 ಹ್ಮ್
ಬಹುಶಃ ಮುಂದಿನ ದಿನಗಳಲ್ಲಿ ಇದು ಕಡಿವಾಣ ಹಾಕೋ ಸಾಧ್ಯತೆಗಳಿದೆ. ಯಾಕೆಂದ್ರೆ ಸರ್ಕಾರಕ್ಕೆ ಆ ಭಾವನೆ ಬಂದಿದೆ. ಯಾಕೆಂದ್ರೆ ಸರ್ಕಾರದಲ್ಲೇ ಇರ್ತಕ್ಕಂಥ ಮಂತ್ರಿಗಳೇ ಇದ್ರ ಬಗ್ಗೆ ಮಾತಾಡಿದ್ದಾರೆ ಇತ್ತೀಚೆಗೆ.
ಹೌದು,
ಇಲ್ಲ ಅವರಿಗೆ ಅಗತ್ಯ ಇಲ್ಲ, ಅಗತ್ಯ ಇಲ್ಲದವ್ರಿಗೆ ಯಾಕೆ ಕೊಡಬೇಕು? ಆಮೇಲೆ ಅನೇಕ ಮಾಧ್ಯಮಗಳು ಅಂತ ಸ್ವಲ್ಪ ಎಜುಕೇಟೆಡ್ ಕ್ಲಾಸ್ ಅಂತ, ಎಲೈಟ್ ಕ್ಲಾಸ್ ಅಂತ ಏನಂತ ಕರಿತೀವಿ ಅಂತ ಮಹಿಳೆಯರನ್ನ ಸಂದರ್ಶನ ಮಾಡಿದಾಗ ಅವ್ರು ಹೇಳಿದಾರೆ, ನಮ್ಗೇನು ಬೇಕಾಗಿರ್ಲಿಲ್ಲ ಇದು, ಬಟ್ ಅವಕಾಶ ಇದೆ, ನಾವು ಅವೈಲ್ ಮಾಡ್ತೀವಿ, ಬಳಸ್ಕೊಳ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಬಳಸ್ಕೊಳ್ತೀವಿ ಅಂತ.
ಅವಕಾಶ ಇಲ್ದಿದ್ರೆ ನಾವೇನು ಕೇಳ್ತಿರ್ಲಿಲ್ಲ ಅದನ್ನ, ನಮಗೆ ಸಾಕಷ್ಟು ಸಂಬಳ ಬರುತ್ತೆ ಅಂತ ಹೇಳ್ತಾರೆ.
ಅದೇ
ಅವಕಾಶ ಇದ್ದು ನಾನು ಉಪಯೋಗಿಸ್ಕೊಳ್ಳೋದು ತಪ್ಪೇನಿದೆ, ಸರ್ಕಾರನೇ ನಮ್ಗೆ ಅವಕಾಶ ಮಾಡಿಕೊಟ್ಟಿದೆ ಅನ್ನೋ ಮಾತನ್ನು ಹೇಳಿದ್ದಾರೆ. ಸೊ ಇದು ಬಹುಶಃ ಕರ್ನಾಟಕದಲ್ಲಿ ಈ ತರದ ಗ್ಯಾರಂಟಿ ಯೋಜನೆಗೆ ಬಂದಿದ್ದು ಇದೇ ಪ್ರಥಮ, ಈ ಸರ್ಕಾರದಲ್ಲೇ ಬಂದಿದ್ದು.
ಹೌದು ಹೌದು ಹೌದು.
ಹಾಗಾಗಿ ಇದು ತಕ್ಷಣಕ್ಕೆ ವಿಮರ್ಶೆ ಮಾಡಿ ಇದು ತಪ್ಪು, ಇದು ಸರಿ, ಈ ತರ ಮಾಡಿದ್ದು ಸರಿಯಲ್ಲ ಅಂತಕ್ಕಂಥ ನಿರ್ಧಾರವನ್ನ ತಗೊಳ್ಳತಕ್ಕಂಥ ಸಮಯ ಇದಲ್ಲ.
ಇಲ್ಲ
ಆದರೆ ಇದ್ರ ಬಗ್ಗೆ ವಿಮರ್ಶೆ ಚರ್ಚೆ ಸಾಮಾಜಿಕವಾಗಿ ನಡೆದು ನಿಜಕ್ಕೂ ಕೂಡ ಒಳ್ಳೆಯ ನಿರ್ಧಾರ ಮುಂದಿನ ಸರ್ಕಾರಗಳನ್ನು ತಗೊಳ್ಳೋ ಸಾಧ್ಯತೆ ಇದೆ.
ಅಲ್ಲ
ಮುಂದೆ ಯಾವುದೇ ಸರ್ಕಾರ ಬಂದರೂ ಕೂಡ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಕೆಲವು ಬದಲಾವಣೆಗಳನ್ನ ಮಾಡಿಕೊಳ್ಳೋ ಸಾಧ್ಯತೆಗಳು ಇದೆ.
ಸರ್, ನಾನು ಗ್ಯಾರಂಟಿ ಯೋಜನೆಗಳ ಬಗ್ಗೆನೂ ಅಲ್ಲ ಹೇಳ್ತಿರೋದು. ಕರ್ನಾಟಕದಲ್ಲಿ ಈಗಾಗಲೇ ಇಂಟ್ರೊಡ್ಯೂಸ್ ಆಗಿದೆ, 2.5 ವರ್ಷ ಆಗಿದೆ, ಆಗಲೇ ನಡೀತಾ ಇತ್ತು, ಅದ್ರೂ ಅಲ್ಲ. ಇತ್ತೀಚೆಗೆ ಅದು ಜಾಸ್ತಿ ಆಗ್ತಿದೆಯಲ್ಲ. ಈಗ ಹಿಂದೆ ತಮಿಳ್ನಾಡಲ್ಲಿ
ಅಲ್ಲ ಗೊತ್ತಾಯ್ತು ನನಗೆ, ನಿಮ್ಮ ಪ್ರಶ್ನೆ ಗೊತ್ತಾಯ್ತು. ಏನಾಯ್ತು ಅಂದ್ರೆ ತಮಿಳುನಾಡಲ್ಲಿ ಫ್ಯಾನ್ ಸಮೇತ ಕೊಡ್ತಾ ಇದ್ರು, ಕುಕ್ಕರು, ಟಿವಿ ಎಲ್ಲ ತಗೊಂಡು ಕೊಡ್ತಾ ಇದ್ರು, ಪ್ರತಿ ಮನೆ ಮನೆಗಳಿಗೂ ಅದನ್ನ ಹಂಚ್ತಾ ಇದ್ರು.
ಫ್ಯಾನು, ಕುಕ್ಕರು, TV ಸಮೇತ ಕೊಟ್ಟು. ಹೌದು
ಇದು ಏನು ಅಂತಂದ್ರೆ ಒಂದು ಜನಪ್ರಿಯ ಶೈಲಿ ಅಂತ ನಿಮ್ಗೆ ಹೇಳಿದೆ ನಾನು. ಏನಂತಂದ್ರೆ ರಾಜಕೀಯ ಪಕ್ಷಗಳು ಜನರನ್ನ ಆಕರ್ಷಣೆ ಮಾಡಕ್ಕೆ ಮಾಡಿಕೊಂಡಂತ ಒಂದು ಜನಪ್ರಿಯ ಶೈಲಿ. ನನ್ನ ಕಡೆ ಹೆಚ್ಚು ಫಾಲೋಯಿಂಗ್ ಆಗಬೇಕು ಜನ, ನನಗೆ ಓಟ್ ಕೊಡಬೇಕು, ಮುಂದಿನ ಸರ್ಕಾರ ನಾವೇ ರಚಿಸಬೇಕು ಅನ್ನೋ ಕಾರಣಕ್ಕೆ ಇದನ್ನ ಮಾಡ್ತಾ ಬಂದಿದ್ದಾರೆ. ಇದರಿಂದ ಏನು ಒಂದು ಅನುಕೂಲ ಅನಾನುಕೂಲಗಳೇನೆಂದ್ರೆ, ಈಗಾಗಲೇ ನಾನು ಹೇಳಿದಾಗೆ ನಿಜಕ್ಕೂ ಕೂಡ ಸಂವಿಧಾನಾತ್ಮಕವಾಗಿ ನಮಗೆ ಏನು ಕೆಳವರ್ಗದ ಜನ ಅಥವಾ ಅಸಹಾಯಕ ಜನ, ಸಮಾಜದಲ್ಲಿ ಹಿಂದುಳಿದ ಜನಕ್ಕೇನು ಅವಕಾಶ ಸಿಗಬೇಕು ಅಷ್ಟೇ ಅವಕಾಶಗಳು ಮುಂದುವರೆದವರೆಗೂ ಸಿಕ್ಬಿಡುವಂಥ ಸಾಧ್ಯತೆಗಳು ಇದೆ. ಅಂದರೆ ಎಲ್ಲರನ್ನೂ ಸರಿಸಮಾನವಾಗಿ ನೋಡ್ತಕ್ಕಂಥ ವಾತಾವರಣ ಇವತ್ತು ಬಂದ್ಬಿಟ್ಟಿದೆ. ಜನಪ್ರಿಯ ಶೈಲಿ ಅಂದ್ರೆ ಏನು ಅಂದರೆ ಆಲ್ are equal ಅಂತ, ಎಲ್ಲರನ್ನೂ ಒಂದೇ ಥರ ನೋಡ್ತಕ್ಕಂಥದ್ದು. ಆದರೆ ಇದು ರಾಜಕೀಯ, ಇದು ಒಂದು ಸಾಮಾಜಿಕವಾಗಿ ಆ ರೀತಿ ಎಲ್ಲರೂ ಸಮಾನರು ಅಂತ ನೋಡೋ ವ್ಯವಸ್ಥೆ ಪ್ರಜಾಪ್ರಭುತ್ವದಲ್ಲಿ ಇರಬಾರ್ದು ಯಾವಾಗಲೂ. ಯಾಕೆ ಅಂತಂದ್ರೆ ಅಸಹಾಯಕರು ಇರ್ತಾರೆ, ಅನಕ್ಷರಸ್ಥರು ಇದ್ದಾರೆ. ನಮ್ಮ ಸಮಾಜ ಒಂಥರ ವೈರುಧ್ಯಗಳ ದೇಶ ಇದು.
ಹೌದು,
ಅನೇಕ ಧರ್ಮಗಳು, ಅನೇಕ ಜಾತಿಗಳು, ಬಡವ, ಶ್ರೀಮಂತ, ಮತ್ತೆ ಅಕ್ಷರಸ್ಥ, ಅನಕ್ಷರಸ್ಥ, ನಾನಾ ವೈರುಧ್ಯಗಳ ಸಮಾಜ ನಮ್ಮದು. ಇಂಥ ಸಂದರ್ಭದಲ್ಲಿ ಕೆಳವರ್ಗದ ಜನರನ್ನ ಮೇಲೆತ್ತುವ ಬದ್ಧತೆ, ಸರ್ಕಾರದ ಬದ್ಧತೆ ಇದೆಯಲ್ಲ, ಅದು ಕಾಣೆ ಆಗ್ತಿರೋದಂತೂ ಸ್ಪಷ್ಟ ಇತ್ತೀಚಿನ ಎಲ್ಲ ಒಂದು ದಶಕದ ರಾಜಕೀಯ ಚರಿತ್ರೆಯಲ್ಲಿ.
ಹೌದು,
ಯಾಕೆಂದ್ರೆ ಇವತ್ತು ಎಲ್ಲಾದರೂ ಒಂದು ಚುನಾವಣೆ ನಡೀತಾ ಇದೆ ಅಂದ್ರೆ ಮಿನಿಮಮ್ 25 ಗ್ಯಾರಂಟಿ ಅನೌನ್ಸ್ ಮಾಡಬೇಕು ಅನ್ನೋ ಸ್ಥಿತಿಗೆ ರಾಜಕೀಯ ಪಕ್ಷಗಳು ಬಂದ್ಬಿಟ್ಟಿದ್ದಾವೆ. ಮಿನಿಮಮ್ 25 ಗ್ಯಾರಂಟಿ ಕೊಡ್ಬೇಕಂತ. ಈಗ ಆಂಧ್ರದಲ್ಲಿ 25 ಗ್ಯಾರಂಟಿ ಅನೌನ್ಸ್ ಮಾಡ್ತು ಕಾಂಗ್ರೆಸ್, 5 ಅಲ್ಲ 25.
ಆಗ್ಬಾರ್ದು
ಆಗ ಅದನ್ನ ನೋಡಿ ಅವರು ನಾವು 25 ಕೊಡ್ತೀವಿ ಅಂತ ಅವರು ಒಂದು 25 ಗ್ಯಾರಂಟಿ ಅನೌನ್ಸ್ ಮಾಡಿದ್ರು. ಸೊ ಇದರಿಂದ ಏನಾಗುತ್ತೆ ಅಂತಂದ್ರೆ ಆರ್ಥಿಕ ಅರಾಜಕತೆ ಸೃಷ್ಟಿ ಆದರೂ ಆಗ್ಬೋದು, ಹೇಳಕ್ಕಾಗಲ್ಲ. ಅದು ಜಾಣತನದಿಂದ ಮಾಡಕ್ ಹೋದ್ರೆ ಹೆವಿ. ಇವಾಗ ಇತ್ತೀಚೆಗೆ ತೆಲಂಗಾಣ ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ, ನನ್ನ ಹತ್ರ ಸರ್ಕಾರ ದಿವಾಳಿಯಾಗಿ ಹೋಗ್ತಿದೆ ಗ್ಯಾರಂಟಿ ಕಾರಣದಿಂದ ಅಂತೇಳಿ ತಾನು ಮುಖ್ಯಮಂತ್ರಿನೇ ಈ ಮಾತನ್ನು ಹೇಳಿದ.
ಅಲ್ವೇ?
ಇದೇನ್ ತೋರಿಸುತ್ತೆ ಅಂತಂದ್ರೆ ಲಂಗು ಲಗಾಮಿಲ್ಲದಂತ ಒಂದು ಆರ್ಥಿಕತೆ ನಿರ್ಮಾಣ ಆಗ್ತಕ್ಕಂಥ ಸಾಧ್ಯತೆ ಇದೆ. ಸೊ ಹಾಗಾದಾಗ ಏನಾಗುತ್ತೆ ಅಂದ್ರೆ ಯೋಜನೆ ಯೋಜನೇತರ ಎರಡೂ ವೆಚ್ಚಗಳಿಗೆ ಬಾಯ್ ಬಾಯ್ ಬಡ್ಕೊಳ್ಳುವಂಥ ಸರ್ಕಾರಗಳು ಸಂದರ್ಭಗಳು ಬರ್ಬೋದು. ಸೊ ಹಾಗಾಗಿ ಈ ರೀತಿಯ ಬೆಳವಣಿಗೆ ಇದಕ್ಕೆ ಕಡಿವಾಣ ಆಗ್ತಕ್ಕಂಥದ್ದು ಬಹಳ ಮುಖ್ಯ. ಇದಕ್ಕೆ ಭಾರತೀಯ ಸಂವಿಧಾನದ ಬಗ್ಗೆ ಸ್ಪಷ್ಟ ಉಲ್ಲೇಖಗಳನ್ನು ಆಗಿಂದಾಗಲೇ ಕೊಡ್ತಕ್ಕಂಥ ಸುಪ್ರೀಂ ಕೋರ್ಟ್ ಅಂತ ಒಂದು ನ್ಯಾಯ ವ್ಯವಸ್ಥೆ ತಾನಾಗಿಯೇ ಸ್ವಯಂ ಪ್ರೇರಿತವಾಗಿ ಇದಕ್ಕೊಂದು ಕಡಿವಾಣನೋ ಅಥವಾ ಇದಕ್ಕೊಂದು ಮಾರ್ಗದರ್ಶನನೋ ಏನಾದರೂ ಒಂದು ರಾಜಕೀಯ ಪಕ್ಷಗಳಿಗೆ ಹೇಳ್ತಕ್ಕಂಥದ್ದು ಬಹಳ ಮುಖ್ಯ.
ಉಚ್ಚ ನ್ಯಾಯಾಲಯ ಇದನ್ನು ಇಟ್ಕೊಳ್ಬೇಕು, ಹಾಕಬೇಕು.
ಇಲ್ಲ ಅಂದ್ರೆ ಚುನಾವಣಾ ಆಯೋಗ ಸ್ವತಂತ್ರವಾಗಿ ತಾನೇ ಈ ನಿರ್ಧಾರಗಳನ್ನು ತಗೋಬಹುದು, ಅದಕ್ಕೆ ಶಕ್ತಿ ಇದೆ. ಆದರೆ ಇತ್ತೀಚೆಗೆ ಚುನಾವಣಾ ಆಯೋಗದ ಮೇಲೇ ದೂರುಗಳು ಬಂದಿದ್ದವು.
ಹೌದಲ್ವೇ?
ಇದು ಸರ್ಕಾರದ, ಕೇಂದ್ರ ಸರ್ಕಾರದ ಪಪೆಟ್ ಆಗಿ ಕೆಲಸ ಮಾಡುತ್ತೆ ಅಂತ ರಾಹುಲ್ ಗಾಂಧಿ ಹೇಳ್ತಾ ಇದ್ದಾರೆ.
ಹೌದು,
ಇಲ್ಲ ನಾವು ಆ ಮಾಡ್ತಿರ್ತೀವಿ ಮಾಡ್ತಿಲ್ಲ, ನೀವು ಹಿಂಗೆ ಅನ್ನಬಾರ್ದು ಅಂತ ಚುನಾವಣಾ ಆಯೋಗ ಹೇಳ್ತಾ ಇದೆ. ಒಂದೇ ಒಂದು ಭಾರತದ ಚಾರಿತ್ರಿಕ ಸಂದರ್ಭದಲ್ಲಿ ಶೇಷನ್ ಇದ್ದಂಥ ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ಚುನಾವಣಾ ಆಯೋಗದ ಶಕ್ತಿ ಏನು ಅಂತ ಆತ ತೋರಿಸ್ಕೊಟ್ಟಿದ್ದು ಶೇಷನ್ನೇ.
ಭಾರಿ ಒಳ್ಳೆ ತೋರಿಸ್ಕೊಟ್ಟಿದ್ದು ಅವರೇನೆ ಶೇಷನ್.
ಹಾಗಾಗಿ ಆ ಥರದ ಒಂದು ಚುನಾವಣಾ ಆಯೋಗಕ್ಕೆ ಒಬ್ಬ ಮುಖ್ಯಸ್ಥ ಯಾರಾದರೂ ಬಂದು ಇಡೀ ಚುನಾವಣಾ ಪ್ರಕ್ರಿಯೆಗೆ ಒಂದು ಕಡಿವಾಣ ಹಾಕೋದಾದರೆ ಮಾತ್ರ ಈ ಥರದ ಒಂದು ಆರ್ಥಿಕ ಅರಾಜಕತೆಗೆ ಒಂದು ಕಡಿವಾಣ ಬೀಳ್ಬೋದು ಅಂತ ನನ್ನ ಭಾವನೆ.
ಅಂದರೆ ನೀವು ಹೇಳ್ತಿರೋದ್ರೆ ಇಂಡಿಪೆಂಡೆಂಟ್ ಆಗಿರ್ಬೇಕು ಒಂದು ಚುನಾವಣೆಯ ಅಧಿಕಾರಿ.
ಹೌದು,
ಅದು ಯಾವುದೇ ಪಕ್ಷದ ಯಾವುದೇ ಇದನ್ನು ತುತ್ತಾಗಿರಬಾರ್ದು. ಬಹುಶಃ ಇವತ್ತಿನ ದಿನಗಳಲ್ಲಿ ಯಾವುದೇ ಒಂದು ಪಕ್ಷದ ಇನ್ನೊಂದು ಪಕ್ಷದ ಅವರು ಅಧಿಕಾರಕ್ಕೆ ಬಂದಾಗ ಆ ವ್ಯಕ್ತಿ ಯಾರೊಬ್ಬರು ಬಂದು ಕೂತ್ಕೊಳ್ತಾರೆ. ಸೊ ಇವೆಲ್ಲ ನಡೀತಾ ಇದ್ದಾವೆ. ಆದರೆ ಒಂದು ಸರ್, ಕಡೆಗೆ ತಾವು ಏನನ್ನ ಹೇಳಕ್ಕೆ ಇಷ್ಟಪಡ್ತೀರಿ? ಈ ಥರ ಗ್ಯಾರಂಟಿ ಯೋಜನೆಗಳನ್ನು ಮಾಡಬೇಕೇ ಬಿಡಬೇಕೆ?
ಗ್ಯಾರಂಟಿ ಯೋಜನೆಗಳು ಖಂಡಿತ ಸಮಾಜಕ್ಕೆ, ಕೆಳವರ್ಗದ ಜನರಿಗೆ, ಅಸಹಾಯಕ ಜನರಿಗೆ ಆರ್ಥಿಕ ಶಕ್ತಿ ಮತ್ತು ಸಾಮಾಜಿಕ ಶಕ್ತಿಯನ್ನು ತುಂಬಲಿಕ್ಕೆ ಖಂಡಿತ ಬೇಕು. ಆದರೆ ಸಾರಾಸಗಟಾಗಿ ಇಡೀ ಸಮಾಜಕ್ಕೆ ಅದನ್ನು ಕೊಡ್ತೀವಿ ಅಂತಕ್ಕಂಥ ಜನಪ್ರಿಯ ಶೈಲಿ ಒಳ್ಳೇದಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ.
ಸೊ ಗೆಳೆಯರೆ, ಕೇಳಿದ್ರಲ್ಲ ಇಷ್ಟೊತ್ತು. ಅಂದರೆ ಯಾವುದೇ ಗ್ಯಾರಂಟಿ ಯೋಜನೆಗಳು ಆರ್ಥಿಕ ದುರ್ಬಲರಿಗೆ, ಸಾಮಾಜಿಕವಾಗಿ ಹಿಂದುಳಿದವರಿಗೆ ಅದು ತಲುಪಿದರೆ ಒಳ್ಳೆಯದು. ಆದರೆ ಬೇರೆ ಬೇರೆ ರೀತಿಯಲ್ಲಿ ಆಗ್ತಿದೆ. ಆದರೆ ನನ್ನದು ಒಂದು ಪ್ರಶ್ನೆಯನ್ನು ಹೇಳ್ತಾ ನಾನು ಕೊನೆಗೆ ಇದನ್ನು ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಕಾರಣ ಏನಂತ ಹೇಳಿದ್ರೆ, ಏನು ಕುಕ್ಕರು ಮಿಕ್ಸರ್ ಎಲ್ಲ ಕೊಟ್ಟು ಮಾಡ್ತಾರಲ್ಲ, ಅದು ಕೊನೆಗೆ ಏನಾಗುತ್ತೆ ಅಂತ ಹೇಳಿದ್ರೆ ಅವನು 1 to ಡಬಲನ್ನು ಮಾಡ್ಕೊಳ್ಳೋಕ್ಕೆ ಅವನು ಅಧಿಕಾರಿ ಯಾರು ಚುನಾವಣೆ ಇದು ಮಾಡ್ತಾರಂತ ಹೇಳ್ತಾ ಈ ಕಾರ್ಯಕ್ರಮನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಮತ್ತೊಮ್ಮೆ ಮತ್ತೊಂದು ವಿಷಯನ ಇಟ್ಕೊಂಡು ಮಾತುಕತೆಯಲ್ಲಿ ಪ್ರಾರಂಭ ಮಾಡೋಣ ಅಂತ ಹೇಳ್ತಾ ನಮಸ್ಕಾರ.